ನಮಸ್ಕಾರ ಸ್ನೇಹಿತರೆ, ಬಸ್ನಲ್ಲಿ ಪ್ರಯಾಣ ಮಾಡುವಂಥ ಪ್ರಯಾಣಿಕರಿಗೊಂದು ಸಿಹಿ ಸುದ್ದಿ. ಜೂನ್ ಇಪ್ಪತ್ತೈದರಿಂದ K S R T C ಬಸ್ನಲ್ಲಿ ಟಿಕೆಟ್ಗಾಗಿ ಹಣ ಕೊಡಬೇಕು ಅಂತಿಲ್ಲ, ಮೊಬೈಲ್ ಇದ್ರೆ ಸಾಕು. ಜೂನ್ ಇಪ್ಪತ್ತೈದರಿಂದ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಬಸ್ಗಳಲ್ಲಿ ಪ್ರಯಾಣ ಮಾಡುವಂತ ಪ್ರಯಾಣಿಕರಿಗೆ U P I, credit card ಅಥವಾ ಡೆಬಿಟ್ ಕಾರ್ಡ್ ಈ ರೀತಿ ಡಿಜಿಟಲ್ ಪೇಮೆಂಟ್ಗಳನ್ನ ಮಾಡಿ ಟಿಕೆಟ್ ಅನ್ನ ಖರೀದಿಸಬಹುದಾದಂತಹ ಒಂದು ವ್ಯವಸ್ಥೆಯನ್ನ K S R T C ಅವರು ಪ್ರಯಾಣಿಕರಿಗಾಗಿ ಜಾರಿಗೆ ತರ್ತಾ ಇದ್ದಾರೆ. ಇದು ಸದ್ಯಕ್ಕೆ ನಾಲ್ಕು ಘಟಕಗಳಲ್ಲಿ ಈ ಒಂದು ಟಿಕೆಟಿಂಗ್ ಸಿಸ್ಟಮ್ ನಡೀತಾ ಇದೆ. ಇದು ಪ್ರಾಕ್ಟಿಕಲ್ ಆಗಿ ನಡೆಸಿ ಇದು ಸಕ್ಸಸ್ಫುಲ್ ಆಗುತ್ತೆ ಅನ್ನುವಂಥ ಒಂದು ಸಂದರ್ಭದಲ್ಲಿ K S R T C ಸಂಸ್ಥೆ ಈ ಒಂದು ವ್ಯವಸ್ಥೆಯನ್ನ ಎಲ್ಲಾ ಘಟಕಗಳಿಗೂ ವಿಸ್ತರಣೆ ಮಾಡುವಂತ ಒಂದು ಸಾಧ್ಯತೆ ಇದೆ. ಈ ವ್ಯವಸ್ಥೆ ಆಲ್ರೆಡಿ ಮಹಾರಾಷ್ಟ್ರ ಸಾರಿಗೆ ಸಂಸ್ಥೆಯಲ್ಲಿ ಬಹಳ ಸಕ್ಸಸ್ಫುಲ್ ಆಗಿ ನಡೀತಿರುವಂತಹ ಒಂದು ಸಿಸ್ಟಮ್ ಇದು E T M, electronic ticketing machine. ಸಾರಿಗೆ ನಿಗಮವು ಪ್ರತಿ ಸಾಧನಕ್ಕೆ ಆರುನೂರ ನಲವತ್ತೈದು ರೂಪಾಯಿಯಂತೆ, ಒಂದು ಮೆಷಿನ್ಗೆ ಆರುನೂರ ನಲವತ್ತೈದು ರೂಪಾಯಿಯಂತೆ ಸುಮಾರು ಹತ್ತು ಸಾವಿರದ ಇನ್ನೂರ ನಲವತ್ತೈದು ಮೆಷಿನ್ಗಳನ್ನ ಕಂಪನಿಯಿಂದ ಆಲ್ರೆಡಿ ಬಾಡಿಗೆಗೆ ಪಡೆದುಕೊಂಡಿದೆ. ಇದ್ರ ಬಗ್ಗೆ ಎಲ್ಲಾ ನಿರ್ವಾಹಕರಿಗೆ ಆಲ್ರೆಡಿ ಟ್ರೈನಿಂಗ್ ನಡೀತಾ ಇದೆ, ಎಲ್ಲಾ ಬಸ್ನ ಕಂಡಕ್ಟರ್ಗಳಿಗೆ ಇದರ ಒಂದು ತರಬೇತಿ ಆಗ್ತಾ ಇದೆ. ಸೊ ಈ ವ್ಯವಸ್ಥೆ ಜಾರಿಗೆ ಬಂದಲ್ಲಿ ಬಸ್ನಲ್ಲಿ ಪ್ರಯಾಣ ಮಾಡುವಂತ ಪ್ರಯಾಣಿಕರಿಗೆ ಇನ್ನು ಮುಂದೆ ಚಿಲ್ಲರೆಗಾಗಿ ಚಿಂತೆ ಪಡಬೇಕಾದ ಅವಶ್ಯಕತೆ ಇಲ್ಲ, ಇನ್ನು ಮುಂದೆ ಚಿಲ್ಲರೆಗಾಗಿ ಕಂಡಕ್ಟರ್ನ ಬಳಿ ಖ್ಯಾತೆ ತೆಗೆಯುವಂತ ಅವಶ್ಯಕತೆ ಇಲ್ಲ. So let's go cashless and Karnataka ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಕಂಪ್ಲೀಟ್ ಕ್ಯಾಶ್ಲೆಸ್ ಆಗಬೇಕು ಅನ್ನುವಂಥ ಒಂದು ಗುರಿಯನ್ನ ಆಲ್ರೆಡಿ ಹೊಂದ್ಕೊಂಡಿದೆ. ಆ ಒಂದು ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದೆ.